ಇದು ಸತ್ಯಭಾಮ ಸಂಚಿಕೆ ನಲವತ್ತೇಳು. ನಾನು ಹೀಗೆ ಸುಮ್ಮನೆ ಕೇಳ್ತಿದ್ದೀನಿ, ವಿಷಯ ತಿಳಿದ ಮೇಲೆ ನನ್ನ ಜೊತೆ ಕಿತ್ತಾಡಬೇಡ ಎಂದ ಮೃದುವಾಗಿ. ಅವಳು ಯಾರನ್ನೋ ಹುಡುಕುವಂತೆ ನಟಿಸಿದಳು. ಏನಾಯಿತು, ಏನು ಹುಡುಕ್ತಿದ್ಯಾ ಪ್ರಶ್ನಿಸಿದ. ಆಗ ಆಫೀಸಿಂದ ಬರುವಾಗ ಡಿನ್ನರ್ಗೆ ಲೇಟ್ ಆಯಿತು ಅಂತ ಒಬ್ಬರು ಅರ್ಜೆಂಟ್ ಮಾಡ್ತಿದ್ರು, ಆ ಜನ ಇಲ್ಲಿ ಕಾಣುವುದಿಲ್ಲ ಅಂತ ನೋಡ್ತಿದ್ದೆ ಎಂದಳು ನಗುತ್ತಾ. ಮೊದಲು ಅವಳ ಮಾತು ಅರ್ಥವಾಗದಿದ್ದರೂ ತಾನು ಆಫೀಸಿನಿಂದ ಬರುವಾಗ ಅವಸರ ಮಾಡುತ್ತಿದ್ದುದನ್ನು ಕಂಡು ಅವಳು ತನಗೆ ಆ ಮಾತನ್ನು ಹೇಳಿದ್ದು ಎಂದು ನಿಧಾನವಾಗಿ ಅರ್ಥೈಸಿಕೊಂಡ. ಅವನು ಮೌನವಾಗಿದ್ದುದನ್ನು ಕಂಡವಳು, ಆಯಿತು ಸಾರಿ, ಎಂಥದ ಕೇಳಲಿಕ್ಕುಂಟಂತ ಹೇಳಿದಲ್ಲ ನೀವು, ಎಂತ ಕೇಳಿ ಎಂದು ಅವನ ಮಾತಿಗಾಗಿ ಕಾದಳು. ಅದು ನೀನು ಮತ್ತು ಅಚಲ್ ತುಂಬ ಕ್ಲೋಸ್ ಅಲ್ವಾ, ನೀನ್ಯಾಕೆ ಅವನನ್ನು ಮದುವೆ ಆಗಲಿಲ್ಲ ಎಂದು ನೇರವಾಗಿ ಪ್ರಶ್ನಿಸಿದ. ಅವನ ಮಾತಿಗೆ ಹೊಟ್ಟೆ ಹಿಡಿದು ನಕ್ಕವಳು, ಎಬೆ ನಾನು ಅವನನ್ನು ಮದುವೆ ಆಗುದಾ, ನಿಮಗೆ ತಲೆ ಸರಿಯಿಲ್ಲ ಎಂದು ಮತ್ತೆ ನಕ್ಕಾಗ, ಯಾಕೆ ನಗ್ತಿದ್ಯಾ ಎಂದು ಕೇಳಿದ. ಮತ್ತೆ ನೆಗಾಡದೆಂತ ಮಾಡೋದು, ನಾನು ಮತ್ತು ಅವನು ಸಣ್ಣವರಿದ್ದಾಗದಿಂದ ಒಳ್ಳೆ ಫ್ರೆಂಡ್ಸ್, ನನ್ನ ಮನಸ್ಸಲ್ಲಿ ಅವನ ಕುರಿತು ಬೇರೆ ಎಂತಿಲ್ಲ, ಅವನಿಗೆ ಸಹ ಹಾಗೆಯ. ನನ್ನಮ್ಮ ಎಷ್ಟೋ ಸರ್ತಿ ಹೇಳಿದಾಳೆ, ನೀವಿಬ್ಬರು ಮಂಗನಾಗಿ ಆಡ್ತೀರಿ, ನಿಮಗಿಬ್ಬರಿಗೆ ಮದುವೆ ಮಾಡಿದರೆ ನಿಮ್ಮನ್ನು ನೋಡಲಿಕ್ಕೆ ನಾವು ಬೇರೆ ಜನರನ್ನು ಇಡಬೇಕು ಅಂತ ಎಂದವಳೇ, ಲೇಟ್ ಆಗ್ತಾ ಉಂಟು, ನೀವು ಹೊರಡಿ ಎಂದಾಗ, ನಾನಿನ್ನೂ ರೆಡಿಯಾಗಿಲ್ಲ, ಇದೇ ಡ್ರೆಸ್ಸಲ್ಲಿ ಡಿನ್ನರ್ಗೆ ಹೋಗೋಕ್ಕಾಗತ್ತಾ ಎಂದ ಅವಳ ಅವಸರ ಕಂಡು. ಅದೇ ಮಾರೆ ನಾ ಹೇಳಿದ್ದು, ಡಿನ್ನರ್ಗೆ ಹೋಗ್ಲಿಕ್ಕೆ ಉಂಟಲ್ಲ, ನಾವು ರೆಡಿಯಾಗಿ ಅಂತ ಹೇಳಲಿಕ್ಕೆ ಹೊರಡಿ ಅಂತ ಹೇಳೋದು ಎಂದವಳ ಮಾತಿಗೆ ಹಣೆ ಚಚ್ಚಿಕೊಂಡ. ಬೇಗ ಹೊರಡಿ ನೀವು ಎಂದವಳೇ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದಳು. ಅವನು ತಯಾರಾದ ನಂತರ, ನೀನು ಬೇಗ ರೆಡಿಯಾಗಿ ಬಾ ಎಂದವನೇ ಕೆಳಗಡೆ ಹೋದ. ಭಾಮಳ ಮನಸ್ಸಿನಲ್ಲಿ ಅಚಲ್ ಬಗ್ಗೆ ಸ್ನೇಹ ಬಿಟ್ಟರೆ ಬೇರೇನೂ ಇಲ್ಲ ಎಂದುಕೊಂಡವನ ಮನ ಹಗುರಾಗಿತ್ತು. ಆದರೆ ಮದುವೆಯ ಹಿಂದಿನ ದಿನ ಅವರಿಬ್ಬರು ಯಾಕೆ ಹಾಗೆ ಮಾತನಾಡಿದರು ಎಂಬುದಕ್ಕೆ ಅವನಿಗೆ ಸ್ಪಷ್ಟತೆ ಸಿಕ್ಕಿರಲಿಲ್ಲ. ಸೋಫಾದಲ್ಲಿ ಕುಳಿತು ಮೊಬೈಲ್ನಲ್ಲಿ ಚಾಟ್ ಮಾಡ್ತಿದ್ದ ಅಚಲ್ನ ಕಡೆಗೆ ನೋಡಿದಾಗ ತಾನಿಷ್ಟು ದಿನ ಅವನ ಜೊತೆ ಒರಟಾಗಿ ಮಾತನಾಡಿದನು ನೆನೆದು ಬೇಸರವಾಯಿತವನಿಗೆ. ಅಚಲ್ ಎಂದ ಮೃದುವಾಗಿ. ಮೊಬೈಲ್ನಲ್ಲಿ ನೋಟ ನೆಟ್ಟು ಕುಳಿತಿದ್ದವ ಅವನ ದನಿ ಕೇಳಿ ಅವನತ್ತ ನೋಟ ಹರಿಸಿದ. ನಿನ್ನ ಚಾಟಿಂಗ್ ಆಮೇಲೆ ಮುಂದುವರಿಸು, ಮೊದಲು ರೆಡಿಯಾಗಿ ಬಾ ಎಂದು ಅವನ ಕೈ ಹಿಡಿದು ಅವನ ಕೋಣೆಯತ್ತ ಅವನನ್ನು ಬಿಟ್ಟು ಬಂದವನೇ, ಅಪ್ಪ ಅಮ್ಮ ಭಾಮ ರೆಡಿಯಾಗಿ ಬರುವಷ್ಟರಲ್ಲಿ ನೀವಿಬ್ಬರು ರೆಡಿಯಾಗಿ ಬನ್ನಿ, ಎಲ್ಲರೂ ಒಟ್ಟಿಗೆ ಡಿನ್ನರ್ಗೆ ಹೋಗೋಣ ಎಂದ ಖುಷಿಯಿಂದ. ಮಗನ ಮಾತಿಗೆ ಅವನ ಮುಖದಲ್ಲಿದ್ದ ಖುಷಿಗೆ ಅವನ ಮಾತಿಗೆ ಎದುರಾಡಲು ಮನಸ್ಸಾಗದ ದೇವಿಕಾರವರು ಸರಿ ಸತ್ಯ ಎಂದು ತಯಾರಾಗಲು ಹೊರಟರು. ಮನೆಯವರೆಲ್ಲರೂ ಅಂದು ಹೊರಗಡೆ ಡಿನ್ನರ್ ಮುಗಿಸಿ ಮನೆಗೆ ಮರಳಿದ್ದರು. ರಾತ್ರಿ ಎಲ್ಲರೂ ಮಲಗಿದ್ದರೆ ಸತ್ಯಜಿತ್ ಬಾಲ್ಕನಿಯಲ್ಲಿ ಕುಳಿತು ಆಕಾಶವನ್ನು ದಟ್ಟಿಸುತ್ತಿದ್ದ.
ಅವನ ಮನದಲ್ಲಿ ಈಗ ಅಚಲ್ ಬಗ್ಗೆ ಯಾವುದೇ ಕೋಪವಿರಲಿಲ್ಲ. ಅವನ ಹಾಗೂ ಭಾಮಾಳ ನಡುವೆ ಸ್ನೇಹವಷ್ಟೇ ಇರುವುದು ಎಂದು ಅರಿವಾದಾಗ ಮನಸ್ಸು ನಿರಾಳವಾಗಿತ್ತು. ಆದರೂ ಅವರಿಬ್ಬರ ನಡುವಿನ ಸಲುಗೆ ಕಂಡು ತನಗೇತಕ್ಕೆ ಕೋಪ? ಮೊದಲು ಮಿಥುನ್ ಭಾಮಾಳ ಜೊತೆ ಸಲುಗೆಯಿಂದ ಇದ್ದಾಗಲೂ ಇದೇ ರೀತಿ ಕೋಪ ಮೂಡಿತ್ತು. ಯಾಕೆ ಎಂದು ತನ್ನಷ್ಟಕ್ಕೆ ಯೋಚಿಸುತ್ತಿದ್ದ. ನಿದ್ದೆ ಮಾಡುವುದಿಲ್ವಾ ನೀವು? ಸತ್ಯಜಿತ್ ಕೋಣೆಯಲ್ಲಿ ಇಲ್ಲದು ಕಂಡು ಅವನನ್ನು ಹುಡುಕಿ ಬಾಲ್ಕನಿಗೆ ಬಂದಿದ್ದಳು ಭಾಮ. ಅವಳ ದನಿ ಕೇಳಿ ಅವಳತ್ತ ನೋಟ ಹರಿಸಿದ. ನಿದ್ದೆಗಣ್ಣಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು. ಅವಳ ಬಾಯಿ ಮಾತ್ರ ಬಿಡುವಿಲ್ಲದಂತೆ ಮಾತನಾಡುತ್ತಿತ್ತು. ಅವನು ಅವಳ ಮಾತನ್ನು ಆಲಿಸುತ್ತಿದ್ದ. ಆದರೆ ಏನು ಹೇಳುತ್ತಿದ್ದಾಳೆ ಎಂದು ಅರ್ಥವಾಗಿರಲಿಲ್ಲ. ಯಾಕೆಂದರೆ ಅವನ ಮನಸ್ಸು ಅದಾಗಲೇ ಅವಳಿಗೆ ಸೋತಿತ್ತು. ಅವಳನ್ನು ನೋಡುತ್ತಲೇ ಕಳೆದು ಹೋಗಿದ್ದನವ. ತಾನಿಷ್ಟು ಹೊತ್ತು ಮಾತನಾಡಿದರೂ ಏನೊಂದೂ ಮಾತನಾಡದೆ ಸುಮ್ಮನೆ ತನ್ನನ್ನು ನೋಡುತ್ತಿದ್ದವನ ಮೇಲೆ ಕೋಪ ಬಂದಿತ್ತವಳಿಗೆ. ನೀನೆಂತ ಕೆಪ್ಪನ ಮರೆ ಎಂದು ಅವನ ಭುಜ ಅಲುಗಾಡಿಸಿದಾಗ ಎಚ್ಚೆತ್ತವ, ಛೆ, ಈ ಕಾಡಮ್ಮನನ್ನು ನೋಡಿ ನಾನು ಯಾಕೆ ಹೀಗೆ ನಿಂತೆ, ಇವಳಿವತ್ತು ತುಂಬ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾಳೆ ನನ್ನ ಕಣ್ಣಿಗೆ ಎಂದುಕೊಂಡವ. ಅವಳು ತನ್ನನ್ನು ಏಕವಚನದಲ್ಲಿ ಮಾತನಾಡಿಸಿದ್ದು ನೆನಪಾದೊಡನೆ, ಏನೇ ನಾನು ಸುಮ್ಮನಿದ್ದೇನೆ ಅಂತ ಏಕವಚನದಲ್ಲಿ ಮಾತಾಡಿಸ್ತಿದ್ದೀಯಾ, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಎಂದ ಕೋಪ ನಟಿಸಿ. ಸರ್, ಈಗ ಮಲಗುವ ಟೈಮ್, ರೆಸ್ಪೆಕ್ಟ್ ನಾಳೆ ಕೊಡ್ತೇನೆ ಆಯ್ತಾ, ಈಗ ಮಲಗಿ ಎಂದಳು ಬಾಯಿ ಆಕಳಿಸುತ್ತಲೇ. ಮತ್ತವಳು ಮಂಚದ ಒಂದು ತುದಿಯಲ್ಲಿ ಮಲಗಿದಳು. ನಿದ್ದೆ ಬರುತ್ತಿತ್ತಲ್ಲ. ಅವನು ಮಂಚದ ಇನ್ನೊಂದು ತುದಿಯಲ್ಲಿ ಮಲಗಿದವ ಅವಳ ಮೊಗವನ್ನು ನೋಡುತ್ತಾ ಹಾಗೆ ಕಣ್ಣು ಮುಚ್ಚಿದ. ಹೀಗೆ ದಿನಗಳು ಕಳೆದವು. ಅಂದು ಅಚಲ್ ಬೆಂಗಳೂರಿಗೆ ಹೊರಡುವ ದಿನ. ಸತ್ಯಜಿತ್ ತಾನು ಹೇಗಾದರೂ ಮಾಡಿ ಅಚಲ್ ಜೊತೆ ಮಾತನಾಡಲೇಬೇಕು ಎಂದು ನಿರ್ಧರಿಸಿದ. ಅಚಲ್, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಎಂದವ ಟೆರೆಸ್ನತ್ತ ಹೋದರೆ ಅಚಲ್ ಅವನನ್ನು ಹಿಂಬಾಲಿಸಿದ. ಹೇಳು ಸತ್ಯ, ನಾನು ಹಾಗೆ ಕರಿಬಹುದಲ್ವಾ ಎಂದ ಅಚಲ್. ಹಾಂ, ಅಫ್ಕೋರ್ಸ್ ಎಂದವ ವಿಷಯವನ್ನು ಹೇಗೆ ಕೇಳಲಿ ಎಂದು ಯೋಚಿಸಿದ. ಇರುವ ವಿಷಯವನ್ನು ನೇರವಾಗಿ ಕೇಳಿದರೆ ತಾನು ಅವರಿಬ್ಬರ ಮಾತನ್ನು ಕದ್ದು ಕೇಳಿಸಿಕೊಂಡಂತಾಗುತ್ತದೆ. ಹೇಗೆ ಕೇಳುವುದು ಎಂದು ಯೋಚಿಸುತ್ತಿದ್ದ. ಏನೋ ಗಾಢವಾದ ಯೋಚನೆಯಲ್ಲಿದೆಯಾ? ಏನಾದರೂ ಹೇಳೋದಿದ್ರೆ ನೇರವಾಗಿ ಹೇಳು, ನಾನೇನು ಅಂದ್ಕೊಳ್ಳಲ್ಲ ಎಂದ ಅವನ ಮನ ಅರಿತವನಂತೆ. ಅವನು ಅಷ್ಟು ಹೇಳಿದ ಮೇಲೆ ತಾನು ನೇರವಾಗಿ ಕೇಳುವುದೇ ಒಳಿತು ಎಂದನಿಸಿತು ಸತ್ಯಜಿತ್ಗೆ. ಓಕೆ, ನಾನು ನೇರವಾಗಿ ಕೇಳ್ತೀನಿ. ನನಗೆ ಭಾಮ ಮೇಲೆ ನಂಬಿಕೆ ಇದೆ, ಆದರೂ ಇದನ್ನು ಕೇಳಲೇಬೇಕು. ಅಲ್ಲಿ ತನಕ ನಂಗೆ ನೆಮ್ಮದಿ ಇರಲ್ಲ ಎಂದ. ಮತ್ತ್ಯಾಕೆ ತಡ, ಕೇಳು.
ನಿನ್ನ ಮನಸ್ಸಲ್ಲಿ ಭಾಮ ಬಗ್ಗೆ ಏನಿದೆ? ಅವಳು ನಿನ್ನನ್ನು ಒಬ್ಬ ಒಳ್ಳೆ ಫ್ರೆಂಡಾಗಿ ಅಂದ್ಕೊಂಡಿದ್ದಾಳೆ, ನಿಂಗೂ ಹಾಗೆ ತಾನೇ? ನಾನು ಯಾಕೆ ಕೇಳ್ತಿದ್ದೀನಿ ಅಂದರೆ, ನಮ್ಮ ಮದುವೆಯ ಹಿಂದಿನ ದಿನ ನೀನು ಮತ್ತು ಭಾಮ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡೆ. ನೀನು ಅವಳನ್ನು ಮದುವೆ ಆಗ್ತೀನಿ ಎಂದದ್ದು, ಅವಳು ಒಪ್ಪಿದ್ದು ಎಲ್ಲವೂ ಗೊತ್ತು ನನಗೆ. ಆದರೆ ನೀವಿಬ್ಬರು ಯಾಕೆ ಮದುವೆ ಆಗಲಿಲ್ಲ ಅಂತ ನನಗೆ ಆಗ ಗೊತ್ತಾಗಿರಲಿಲ್ಲ. ಈಗಲೂ ನೀವಿಬ್ಬರು ಫ್ರೆಂಡ್ಸ್ ಅಂತ ಗೊತ್ತು, ಆದರೆ ಅವತ್ತು ಹಾಗೆ ಮಾತಾಡಿದ್ದು ಯಾಕೆ ಎಂದಾಗ ಅಚಲ್ಗೆ ನಗು ತಡೆಯಲಾಗಲಿಲ್ಲ. ಹೊಟ್ಟೆ ಹಿಡಿದು ನಗಲಾರಂಭಿಸಿದ. ಹೇ, ಯಾಕೆ ನಗ್ತಿದೀಯಾ? ನಗದೆ ಇನ್ನೇನು ಮಾಡಲಿ? ಇಷ್ಟು ದಿನ ಇದನ್ನೇ ಮನಸ್ಸಲ್ಲಿಟ್ಕೊಂಡು ಕೊರಗ್ತಿದೀಯಾ? ಅವತ್ತೇ ಕೇಳಿದರೆ ಎಲ್ಲ ಕ್ಲಿಯರ್ ಆಗ್ತಿತ್ತು. ನೀನೇ ಹೇಳ್ತಿದ್ಯಾ ಭಾಮ ಮೇಲೆ ನಿನಗೆ ನಂಬಿಕೆ ಇದೆ. ನಾನು ಮತ್ತು ಅವಳು ಒಳ್ಳೆ ಫ್ರೆಂಡ್ಸ್. ಅವಳು ನಿನ್ನನ್ನು ಮನೆಯವರಿಗೋಸ್ಕರ ಮದುವೆ ಆಗಲು ಒಪ್ಕೊಂಡ್ಲು ಅಂತ ಹೇಳಿದ್ದಕ್ಕೆ ನಾನು ಸುಮ್ಮನೆ ತಮಾಷೆಗೆ ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದೆ. ನೀನು ಅದನ್ನೇ ಮನಸ್ಸಲ್ಲಿಟ್ಕೊಂಡಿರ್ತೀಯ ಅಂತ ನನಗೇನು ಗೊತ್ತಿತ್ತು? ಅದಕ್ಕೆ ಹೇಳೋದು, ಸಿನಿಮಾ ಯಾವಾಗಲೂ ಅರ್ಧಕ್ಕೆ ಬಿಟ್ಟು ಹೋಗಬಾರ್ದು ಅಂತ. ಅವತ್ತು ನಮ್ಮ ಮಾತನ್ನು ಪೂರ್ತಿಯಾಗಿ ಕೇಳಿಸ್ಕೊಂಡಿದ್ದರೆ ನೀನು ಹೀಗೆಲ್ಲ ಯೋಚನೆ ಮಾಡೋ ಪ್ರಮೇಯನೇ ಬರ್ತಿರಲಿಲ್ಲ. ನೀನು ನಮ್ಮ ಮಾತನ್ನು ಅರ್ಧ ಮಾತ್ರ ಕೇಳಿಸ್ಕೊಂಡು ಮದುವೆ ನಿಲ್ಲಿಸದೇ ಇದ್ದಿದ್ದು ನಮ್ಮ ಪುಣ್ಯ. ಅಲ್ಲ ಮಾರಾಯ, ನಾವಿಬ್ಬರು ಕಸಿನ್ಸ್, ನಾವು ಮದುವೆ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಬೇಡ ಅಂತಿದ್ರ? ನಾನು ಮತ್ತು ಭಾಮ ಕ್ಲೋಸ್ ಆಗಿದ್ದಾಗ ಇದಕ್ಕೆ ನಾನು ನಿಂಗೆ ಉರಿತಾ ಇದ್ದಿದ್ದು ಎಂದು ಸತ್ಯಜಿತ್ನತ್ತ ನೋಟ ಹರಿಸಿದಾಗ, ಹಾಗೇನಿಲ್ಲ ಎಂದವ ತೋರು ಬೆರಳಿನಲ್ಲಿ ತನ್ನ ಹಣೆ ಉಜ್ಜಿಕೊಂಡ. ನಂಗೆ ಟೈಮ್ ಆಯಿತು, ನೆಕ್ಸ್ಟ್ ಟೈಮ್ ನಾನು ಬರುವಾಗ ಮನೆಯಲ್ಲಿ ಪುಟ್ಟ ಸತ್ಯನೋ ಭಾಮಾಳೋ ಇರಬೇಕು, ಗೊತ್ತಾಯ್ತಾ ಎಂದು ನಕ್ಕಾಗ ಸತ್ಯಜಿತ್ನ ಮೊಗದಲ್ಲೂ ನಗು ಮೂಡಿತು. ಆದರೂ ಏನೇನೋ ಹೇಳಬೇಡ ಎಂದ. ನಿಂಗೆ ಭಾಮ ಅಂದರೆ ತುಂಬ ಪ್ರೀತಿ ಅಂತ ಗೊತ್ತು, ನನ್ನ ಮುಂದೆ ನಾಟಕ ಮಾಡಬೇಡ. ನಾಟಕ ಏನಿದ್ರೂ ಆ ಪೆದ್ದಿ ಮುಂದೆ ಮಾಡು, ಪಾಪ ಅವಳಿಗೇನು ಗೊತ್ತಾಗೋದಿಲ್ಲ ಎಂದವ ಸ್ನೇಹದ ಅಪ್ಪುಗೆ ನೀಡಿದ. ಓಕೆ ಬಾಯ್, ಮನೆಗೆ ರೀಚ್ ಆದಮೇಲೆ ಕಾಲ್ ಮಾಡು ಎಂದ ಸತ್ಯಜಿತ್ಗೆ ತಾನಿಷ್ಟು ದಿನ ಅವನ ಜೊತೆ ನಡೆದುಕೊಂಡ ರೀತಿ ನೆನೆದು ತುಸು ಬೇಸರವಾಗಿತ್ತು. ಭಾಮ, ನಾನು ಹೇಳಿದ ಹಾಗೆ ನಾನು ಹೋಗುವ ಮೊದಲು ನಿನ್ನ ಗಂಡನಿಗೆ ನಿನ್ನ ಮೇಲೆ ಪ್ರೀತಿ ಉಂಟು ಅಂತ ಪ್ರೂವ್ ಮಾಡಿದೆ. ಇನ್ನು ನಿನಗೆ ಅವನ ಮೇಲೆ ಪ್ರೀತಿ ಇದೆ ಅಂತ ಅವನಿಗೆ ಗೊತ್ತಾಗಬೇಕು ಅಷ್ಟೆ ಮನಸ್ಸಲ್ಲೇ ಅಂದುಕೊಂಡ. ಸತ್ಯಜಿತ್ಗೆ ಭಾಮಾಳ ಮೇಲೆ ಪ್ರೀತಿ ಇದೆ ಎಂದು ಅಚಲ್ ಸಾಬೀತುಪಡಿಸಿದ. ಆದರೆ ಅದು ಸತ್ಯಜಿತ್ಗೆ ಮಾತ್ರವೇ ಅರಿವಾಗಿತ್ತು, ಭಾಮಾಳಿಗೆ ವಿಷಯ ಗೊತ್ತಿಲ್ಲವಲ್ಲ.
ಅಚ್ಚು, ಇನ್ನು ಯಾವಾಗ ಬರುದ ನೀನು ಎಂದಳು ಭಾಮ. ಅಚಲ್ ಅವಳಿಗೆ ಮಾವನ ಮಗ ಮಾತ್ರವಲ್ಲ, ಒಬ್ಬ ಒಳ್ಳೆ ಸ್ನೇಹಿತ ಕೂಡ. ಬರುವ ವರ್ಷ ಬರ್ತೇನೆ ಮರೈತಿ, ನಾನು ಬರುವಾಗ ಈ ಮನೆಯಲ್ಲಿ ಸಣ್ಣ ಪಾಪು ಸಹ ಇರಬೇಕು ಎಂದ ಅವಳ ಕಿವಿಯ ಬಳಿ. ಅವನ ಮಾತಿಗೆ ತುಸು ನಾಚಿದವಳು ತಕ್ಷಣವೇ ತನ್ನ ಮಂಗಣ್ಣನ ಉರಿಮುಖ ನೆನೆದು, ನಿನ್ನ ಮದುವೆಯಾಗಿ ಮಗುವಾಗಲಿ ಮರೆ ಆಮೇಲೆ ಎಂದು ಅವನನ್ನೇ ಛೇಡಿಸಿದಾಗ ಅವಳ ತಲೆಗೆ ಮೊಟಕಿದವ, ಬಾಯ್ ಮರೈತಿ, ನಿಂಗೆ ಸಹ ನಿನ್ನ ಮಂಗಣ್ಣನ ಮೇಲೆ ಇಷ್ಟ ಉಂಟು, ಅದನ್ನು ಒಪ್ಪಿಕೋ ಎಂದು ಹೇಳುವುದನ್ನು ಮರೆಯಲಿಲ್ಲ. ಅಚಲ್ ಹೋದ ನಂತರ ಮನೆಯವರಿಗೆಲ್ಲ ಬೇಸರವಾಗಿದ್ದಂತೂ ಸುಳ್ಳಲ್ಲ. ಮುಂದುವರೆಯುವುದು.